ಹಾಂ ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ರೆ ಎಲ್ಲ ಆರಾಮಾಗಿದ್ದೀರಾ ಅನ್ಕೊತೀನಿ. ನೋಡಿ, ಇದು ಭಾನುವಾರದ ಬ್ಲಾಗು. ಅಂದರೆ ಅವತ್ತು ಶ್ರೀರಾಮ ನವಮಿ ಹಬ್ಬ ಇತ್ತಲ್ಲ, ಅವತ್ತಿನ ಬ್ಲಾಗು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಎದ್ಬಿಟ್ಟು ಮನೆಯೆಲ್ಲ ನೀಟಾಗಿ ಕಸ ಹೊಡೆದ್ಬಿಟ್ಟು ಎಲ್ಲ ನೆಲ ನೆಲ ಒರೆಸ್ಕೊಬಂದೆ. ಅಂದರೆ ಶನಿವಾರನೇ ನಾನು ನೀಟಾಗೆಲ್ಲ ನೆಲ ತೊಳೆದಿದ್ದೆ, ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು, ಅದಕ್ಕೆ ತೊಳೆದಿದ್ದೆ. ಬಟ್ ಹಬ್ಬ ಅಲ್ವಾ, ಹಂಗೆ ಪೂಜೆ ಮಾಡೋಕ್ಕಾಗಲ್ಲ ಅಂತ ಮತ್ತೆ ಎಲ್ಲ ಒಂದು ಸಲ ನೆಲ ಒರೆಸ್ಕೊಬಂದ್ಬಿಟ್ಟು ಒಂದು ಸ್ವಲ್ಪ ಪಾತ್ರೆ ಇದ್ವು, ಪಾತ್ರೆ ತೊಳೆದ್ಬಿಟ್ಟು ನಾನು ಫ್ರೆಶ್ ಅಪ್ ಆದೆ. ಅಷ್ಟೊತ್ತಿಗೆ ನನ್ನ ಮಗ ಎದ್ದಿದ್ದ, ಅವರಪ್ಪ ಇತ್ತಲ್ಲ, ಅವರಪ್ಪ ಹೆಂಗೋ ಆಟ ಆಡಿಸ್ತಾ ಇತ್ತು. ಅಷ್ಟೊತ್ತಿಗೆ ನಾನು ದೇವ್ರ ಪೂಜೆ ಮಾಡ್ಕೊಳೋಣ ಅಂತ ದೇವ್ರ ಪೂಜೆನ ಮುಗಿಸ್ಕೊಂಡೆ. ಅಂದರೆ ಅಷ್ಟೊತ್ತಿಗೆ ಅಪ್ಪ ಮಗ ಆಟ ಆಡ್ತಾಯಿದ್ರು. ಮತ್ತು ಅವನಿಗೆ ತಲೆಗೆ ಎಣ್ಣೆ ಹಚ್ಬಿಟ್ಟು, ಅಂದರೆ ಅವನಿಗೆ ಔಡ್ಲೆಣ್ಣೆನೇ ಹಚ್ಚೋದು, ಕೊಬ್ಬರಿ ಎಣ್ಣೆ ಬೇರೆ ಎಣ್ಣೆ ಯಾವುದು ಹಚ್ಚಲ್ಲ, ಔಡ್ಲೆಣ್ಣೆನೇ ಹಚ್ಚೋದು. ಅಂದರೆ ಮಕ್ಕಳಿಗೆ ಔಡ್ಲೆಣ್ಣೆನೇ ಹಚ್ತಾರೆ ನಮ್ಮ ಕಡೆ. ಹುಟ್ಟಿದಾಗಿಂದ ಒಂದು ಒಂದು ವರ್ಷದವರೆಗೂ ಔಡ್ಲೆಣ್ಣೆನೇ ಹಚ್ತಾರೆ, ಅದು ತಂಪು ಅಂತ ಔಡ್ಲೆಣ್ಣೆ ಹಚ್ತಾರೆ. ಅದು ಇನ್ನೂ ನೆತ್ತಿ ಬಾಯಿ ಬೇರೆ ಕೂಡಿರಲ್ವಲ್ಲ, ಸೊ ಅದಕ್ಕೆ ಔಡ್ಲೆಣ್ಣೆ ಹಚ್ತಿರ್ತಾರೆ ಅವರಿಗೆ. ನೋಡಿ, ಅವನಿಗೆ ಆ ಎಣ್ಣೆ ಹಚ್ಬಿಟ್ಟು ಮತ್ತು ಅವನ ಹತ್ರ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆಟ ಆಡಿಬಿಟ್ಟು ಮತ್ತು ಈ ಕಡೆ ಮನೆ ಹತ್ರ ಕರ್ಕೊಬಂದ್ಬಿಟ್ಟು ನಮ್ಮ ಮಾಮಂಗೆ ಕೊಟ್ಟೆ. ನೋಡಿ, ನಮ್ಮ ಅತ್ತೆ ದೋಸೆ ಹೊಯ್ತಾ ಇತ್ತು ಅಷ್ಟೊತ್ತಿಗೆ. ಅಂದರೆ ಭಾನುವಾರದ ಹೊತ್ತು ಮಾತ್ರನೇ ನಾವು ದೋಸೆ ಇಡ್ಲಿ ಮಾಡೋದು. ಅಂದರೆ ಮಿಕ್ಕಿದ ಟೈಮಲ್ಲಿ ಎಲ್ಲ ಬಾಕ್ಸ್ ತೊಗೊಂಡು ಹೋಗ್ತಿರ್ತಾರಲ್ವ, ಅದು ಚೆನ್ನಾಗಿರಲ್ಲ ದೋಸೆ ಇಡ್ಲಿ ಅಂತ. ಅದಕ್ಕೋಸ್ಕರ ನಾವು ಭಾನುವಾರದ ಹೊತ್ತು ಮಾತ್ರ ದೋಸೆ ಇಡ್ಲಿ ಮಾಡೋದು. ಒಂದು ವಾರ ದೋಸೆ, ಒಂದು ವಾರ ಇಡ್ಲಿ ಮಾಡ್ತೀವಿ. ನೋಡಿ, ಈ ವಾರ ದೋಸೆ ಮಾಡ್ತಾಯಿದ್ದೀವಿ. ಅಷ್ಟೊತ್ತಿಗೆ ನಮ್ಮ ಅತ್ತೆ ನಾವು ಬರೋ ಅಷ್ಟೊತ್ತಿಗೆ ಚಟ್ನಿ ಮಾಡಿಬಿಟ್ಟು ದೋಸೆ ಒಂದು ಸ್ವಲ್ಪ ದೋಸೆ ಹೊಯ್ತಾ ಇತ್ತು. ಅಂದರೆ ನಮ್ಮ ಪಿ ಜಿಯಲ್ಲಿ ಭಾನುವಾರದ ಹೊತ್ತು ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅದಕ್ಕೆ ಅವ್ರಿಗೆ ಎಂಟು ಗಂಟೆ ಅಷ್ಟೊತ್ತಿಗೆ ರೆಡಿ ಆಗಿರಬೇಕು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ದೋಸೆ ಒಯ್ದಿತ್ತು. ನಾನು ಬಂದಮೇಲೆ ನಾನು ಇನ್ನಿರೋ ದೋಸೆ ಎಲ್ಲ ನಾನು ಒಯ್ದು ಕೊಟ್ಬಿಟ್ಟು, ಟೀ ಕುಡ್ದಿರಲಿಲ್ಲ ಬೆಳಿಗ್ಗೆಯಿಂದ, ಅದಕ್ಕೆ ಫಸ್ಟು ದೋಸೆ ಒಯ್ದಿದ್ದೆಲ್ಲ ಆದಮೇಲೆ ಟೀ ಮಾಡ್ಕೊಂಡು ಕುಡಿದು, ಟೀ ಕುಡಿಯೋಷ್ಟೊತ್ತಿಗೆ ಹತ್ತು ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ನಮ್ಮ ಮಾಮಂಗೆ ಹೊಟ್ಟೆ ಹಸ್ತಿತ್ತು ಅಂತ ನಮ್ಮ ಮಾಮಂಗೆ ದೋಸೆ ಹಾಕ್ಕೊಟ್ಟೆ. ನಮ್ಮ ಅತ್ತೆ ನೀನು ದೋಸೆ ತಿಂತೀಯಾ ಅಂತಂದರೆ ನನ್ನ ಮೊಮ್ಮಗಂಗೆ ತಿನ್ನಿಸ್ತೀನಿ ಅಂತು. ಅದಕ್ಕೆ ನಮ್ಮ ನಮ್ಮ ಅತ್ತೆ ಮೊಮ್ಮಗಂಗೆ ತಿನ್ನಿಸ್ತಾ ಇತ್ತು. ಅದಕ್ಕೆ ನನ್ನ ಮಗಂಗೂ ಒಂದು ಚಿಕ್ಕದಾಗಿ ಸೆಟ್ ದೋಸೆ ಥರ ಅವನಿಗೂ ದೋಸೆ ಹಾಕ್ಕೊಟ್ಟು, ನಿಮ್ಮ ಅತ್ತೆ ನಾನು ದೋಸೆ ತಿಂದ್ಬಿಟ್ಟು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡಿಟ್ಟೆ. ಮತ್ತು ಒಂದು ನಾಲ್ಕು ಗಂಟೆಗೆ ಇವತ್ತು ಹಬ್ಬ ಅಲ್ವಾ ಶ್ರೀರಾಮನವಮಿ, ಸೊ ಅದಕ್ಕೋಸ್ಕರ ಹೆಸರುಬೇಳೆ ಪಾನಕ ಮಾಡೋಣ ಅಂತ ಸ್ವಲ್ಪ ಹೆಸರುಬೇಳೆ ನೆನೆ ಹಾಕಿದ್ದೀನಿ. ಮತ್ತು ಪಾನಕಕ್ಕೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಒಂದು ಸ್ವಲ್ಪ ಸಕ್ಕರೆ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ ಕರಗಲಿ ಅಂತ. ಮತ್ತು ಹೆಸರುಬೇಳೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಬಜ್ಜಿಗೆ ಬೋಂಡ ಮಾಡೋಣ ಅಂತ ಬ ಬಜ್ಜಿಗೂ ಎಲ್ಲ ಮೆಣಸಿನ್ಕಾಯಿ ನಮ್ಮ ಮನೆಯವ್ರು ಮೆಣಸಿನ್ಕಾಯಿ ಎಲ್ಲ ಹಚ್ಕೊಟ್ಟಿದ್ರು. ಮತ್ತು ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅಂದರೆ ಕಡಲೆ ಹಿಟ್ಟು ನಾವು ಜಲ್ಡಿ ಹಿಡ್ದೆ ತೊಗೊಳೋದು, ಯಾವುದೇ ಹಿಟ್ಟಾಗಲಿ ನೀಟಾಗಿ ಜಲ್ಡಿ ಹಿಡ್ದೆ ತೊಗೊಳೋದು ನಾವು, ಯಾವುದೇ ಹಿಟ್ಟಾಗಲಿ ಏನಾದರೂ ಇರುತ್ತೆ ಅಂತ. ನೋಡಿ, ನೀಟಾಗೆಲ್ಲ ಜಲ್ದಿ ಜಲ್ಡಿ ಹಿಡಿದ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಅದಕ್ಕೆ ಉಪ್ಪು, ಸೋಡಾ ಪುಡಿ, ಜೀರಿಗೆ ಪುಡಿ ಹಾಕಿ ನೀಟಾಗೆಲ್ಲ ಕಲಸಿಟ್ಟಿದ್ದೀನಿ. ಗಂಟೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಅಂದರೆ ಬಟ್ಟೆ ತರೋಕೆ ಹೋಗ್ಬೇಕಾಯ್ತು. ಅಂದರೆ ನಮ್ಮ ಅತ್ತೆ ಇದ್ದಾರಲ್ವ, ಅವ್ರ ಅಕ್ಕನ ಮಗನೂ, ಅಂದರೆ ಅವ್ರ ಅಕ್ಕನ ಮಗ ಮಗಳು ಸೊಸೆ ಬರ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ಆ ಹುಡುಗಿ ಫಸ್ಟ್ ಟೈಮ್ ಬರ್ತಿರೋದು, ಅಂದರೆ ಹನ್ನೊಂದು ತಿಂಗಳು ಆ ಪಾಪುಗೆ. ಅದಕ್ಕೆ ಬಟ್ಟೆ ತರಕ್ಕೆ ಹೋಗ್ಬೇಕಾಯ್ತು ಅಂತ ಎಲ್ಲ ರೆಡಿ ಮಾಡಿಟ್ವಿ. ಅಂದರೆ ಅಷ್ಟೊತ್ತಿಗೆ ಅವ್ರು ಬಂದಿದ್ದರು. ಮತ್ತು ಅವ್ರ ಹತ್ರ ಒಂದು ಸ್ವಲ್ಪ ಕುತ್ಕೊಂಡು ಮಾತಾಡಿಬಿಟ್ಟು, ಅಂದರೆ ನಮ್ಮ ಚಿಕ್ಕತ್ತೆ ಅವ್ರ ಪಿ ಜಿ ನೋಡಿರ್ಲಿಲ್ವಂತೆ, ಸೊ ಅವರು ಅದಕ್ಕೆ ಮತ್ತೆ ಅಲ್ಲಿಗೆ ಕರ್ಕೊಂಡೋದ್ವಿ. ಅಂದರೆ ನಮ್ಮ ಅತ್ತೆನೂ ನಮ್ಮ ಮನೆಯವರು ಬಟ್ಟೆ ತರಕ್ಕೆ ಹೋಗ್ತೀವಿ ಅಂದರೆ, ಇನ್ನು ನಾವಿಬ್ಬರು ಅಲ್ಲಿ ಏನು ಮಾಡೋಣ ಅಂತ ನಾನು ನನ್ನ ಮಗನೂ ಇಲ್ಲಿಗೆ ಬಂದ್ವಿ. ನೋಡಿ, ಅವ್ರು ಬಟ್ಟೆ ತೊಗೊಬಂದರು. ಪಾಪುಗೆ ಆಗುತ್ತೋ ಇಲ್ಲ ಅಂತ ಅವಳಿಗೆ ಬಟ್ಟೆ ಹಾಕಿ ನೋಡಿದ್ವಿ. ನೋಡಿ, ಬಟ್ಟೆ ಹಾಕಿರೋದಕ್ಕೆ ಅಳ್ತಾ ಇದ್ಲು ಅವಳು. ಫೋಟೋ ತೆಗಿಯೋಣಾದ್ರೂ ತೆಗೆಸ್ಕೊಂತಿರ್ಲಿಲ್ಲ, ಸುಮ್ಮನೆ ಅಳ್ತಾ ಇದ್ಲು. ನೋಡಿ, ಫ್ರಾಕ್ ಚೆನ್ನಾಗಿತ್ತು, ಸಾವಿರ ರೂಪಾಯಿ ಅಂತೆ.
ನೋಡಿ, ಹೆಣ್ಮಕ್ಳಿಗಾದ್ರೆ ಒಳ್ಳೊಳ್ಳೆ ಬಟ್ಟೆ ಚೆನ್ನಾಗಿರ್ತವೆ. ಅಂದರೆ ಹಾಕೋಕ್ಕೂ ಒಂಥರ ಕ್ಯೂಟ್, ಹಾಕಿದ್ರೆ ಕ್ಯೂಟಾಗಿ ಒಂಥರ ಚೆನ್ನಾಗಿ ಕಾಣಿಸ್ತಾರೆ ಹೆಣ್ಮಕ್ಳು. ಆದರೆ ಗಂಡು ಮಕ್ಳಿಗೆ ಆ ಥರ ಎಲ್ಲ ಇರಲ್ಲ, ಎಲ್ಲ ಒಂದೇ ಪ್ಯಾಟ್ರನ್ನ ಇರುತ್ತೆ. ಅಂದರೆ ಹೆಣ್ಮಕ್ಳಿಗಾದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟ್ರನ್ ಇರ್ತವೆ, ಚೆನ್ನಾಗಿರುತ್ತೆ ಬಟ್ಟೆ ಅವರಿಗೆ. ನೋಡಿ, ಈ ಫ್ರಾಕ್ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಅವಳಿಗೆ ಆಗುತ್ತೋ ಇಲ್ಲೋ ಅಂತ ಡೌಟ್ ಮೇಲೆ ತಂದಿದ್ರಂತೆ ನಮ್ಮ ಅತ್ತೆನೂ ನಮ್ಮ ಮನೆಯವರು. ಅವಳಿಗೇನು ಕರೆಕ್ಟಾಗಿ ಆಯಿತು. ನೋಡಿ, ಮತ್ತೆ ಎಲ್ಲ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ನೋಡಿ ಅವರು ಹೋದರು. ನಮ್ಮ ಅಕ್ಕನೂ ನಮ್ಮ ಭಾವ ಹೋದರು. ನೋಡಿ, ನಾವು ಚಿಕ್ಕತ್ತೆಯವ್ರ ಮನೆ ಹತ್ರ ಇದ್ವಲ್ಲ, ಮತ್ತು ಅಲ್ಲೇ ಒಂದು ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಮಾತಾಡ್ತಿದ್ವಿ. ನೋಡಿ, ನಮ್ಮ ಸಾಹೇಬ್ರು ಗಾಡಿಯಿಂದ ಇಳೀತಾ ಇರಲಿಲ್ಲ. ಅವ್ರ ತಾತ ಗಾಡಿ ಮೇಲೆ ಕುತ್ಕೊಂಡಿದ್ಕೆ ನಾನು ಕುತ್ಕೋಬೇಕು ಅಂತ ಹೋಗಿ ಗಾಡಿ ಮೇಲೆ ಕುತ್ಕೊಂಡಿರೋ ಇಳೀತಾನೇ ಇರಲಿಲ್ಲ. ಇವ್ನಿಗೆ ಗಾಡಿ ಅಂತೂ ಅಷ್ಟೊಂದು ಹುಚ್ಚಿಡಿಸ್ಕೊಬಿಟ್ಟವನೆ. ಅವ್ರ ಅಪ್ಪ ಹೋಗಲಿ, ಅವ್ರ ತಾತ ಹೋಗಲಿ, ಯಾರಾದರೂ ಹೋಗಲಿ, ಗಾ ಕೀ ತಗೊಂಡ್ರೆ ಸಾಕು ಅಳ್ತಿರ್ತಾನೆ ಗಾಡಿ ಮೇಲೆ ಹೋಗಬೇಕು ಅಂತ. ನೋಡಿ, ಅದಕ್ಕೆ ಅವ್ರ ತಾತ ಗಾಡಿ ಮೇಲೆ ಕುಂಡ್ರಿಸ್ಕೊಂಡು ಕುತ್ಕೊಂಡಿತ್ತು, ತಿರ್ಗಿ ಅಳ್ತಾನೆ ಅಂತ ನಾವು ಅಲ್ಲೇ ನಿಂತ್ಕೊಂಡೆಲ್ಲ ಒಂದು ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಮತ್ತೆ ಈ ಕಡೆ ಪಿ ಜಿ ಹತ್ರ ಬಂದು ನೋಡಿ ಆರೂವರೆ ಆಗಿತ್ತು ನಾವು ಬರೋಷ್ಟೊತ್ತಿಗೆ. ಅದಕ್ಕೆ ಟೀ ಮಾಡ್ಕೊಡೋಣ ಅಂತ ಫಸ್ಟ್ ಟೀ ಮಾಡಿಕೊಟ್ಬಿಟ್ಟು ಮತ್ತೆ ಅನ್ನಕ್ಕೆ ನೀರಿಟ್ಟು, ಮಧ್ಯಾಹ್ನನೇ ಬೇಳೆ ಸಾಂಬಾರು ಮಾಡಿದ್ದೆ, ಆ ಸಾಂಬಾರಿತ್ತು, ಅದನ್ನು ಬಿಸಿ ಇಡೋಣ ಅಂತ ಅದನ್ನು ಬಿಸಿ ಇಡ್ತಾಯಿದ್ದೆ. ನೋಡಿ, ನಮ್ಮ ಅತ್ತೆ ಕಡಲೆ ಹಿಟ್ಟಿಗೆಲ್ಲ ಕಲ್ ರೆಡಿ ಮಾಡಿ ಇಟ್ಟಿದ್ನಲ್ವ, ಅದನ್ನೆಲ್ಲ ಕಲಿಸ್ಕೊಡ್ತಾಯಿತ್ತು ಕಡಲೆ ಹಿಟ್ಟಿಗೆ. ನೋಡಿ, ನಮ್ಮ ಅತ್ತೆ ಎಲ್ಲ ಕಡಲೆ ಹಿಟ್ಟು ಕಲಿಸ್ಕೊಡ್ತು. ಅಷ್ಟು ನಮ್ಮ ಮನೆಯವರು ಬಜ್ಜಿ ಹಾಕ್ತಾಯಿದ್ರು. ಬಜ್ಜಿ ಹಾಕೋಷ್ಟೊತ್ತಿಗೆ ನಾನು ಊಟ ಎಲ್ಲ ತುಂಬಿಟ್ಟು ಹೆಸರುಬೇಳೆನೂ ಪಾನಕ ರೆಡಿ ಮಾಡೋಣ ಅಂತ ಎಲ್ಲ ಊಟ ತೆಗ್ದಿಡ್ತಾ ಇದ್ದೆ. ನೋಡಿ, ಆ ಕಡೆ ಪಿ ಜಿಗೆ ಅನ್ನ ಸಾಂಬಾರು ಮಜ್ಜಿಗೆ, ಮತ್ತು ಇಲ್ಲಿಗೂ ಅನ್ನ ಸಾಂಬಾರು ಮಜ್ಜಿಗೆ ಮಾಡಿಟ್ಟು ಮತ್ತು ಹೆಸರುಬೇಳೆನೂ ಪಾನಕ ಮಾಡಿದೆ. ನೋಡಿ, ಅಷ್ಟೊತ್ತಿಗೆ ಅವ್ರು ಬಜ್ಜಿ ಹಾಕಿದ್ದು ಆಯಿತು. ಮತ್ತು ಒಂದು ಸ್ವಲ್ಪ ಸೊಂಡಿಗೆ ತೆಲ್ಸೋಣ ಅಂತ ಸೊಂಡಿಗೆನೇ ತೆಲ್ಸಿದ್ವಿ. ಅಂದರೆ ಯಾವಾಗೂ ಹಪ್ಪಳ ಮಾಡ್ತಿದ್ವಿ, ಅದಕ್ಕೆ ಹಪ್ಪಳದ ಬದಲು ಸೊಂಡಿಗೆ ಮಾಡೋಣ ಅಂತ ಸೊಂಡಿಗೆನೇ ತೆಲ್ಸಿದ್ವಿ. ಗಂಟೆ ಅಷ್ಟೊತ್ತಿಗೆಲ್ಲ ಊಟ ಎಲ್ಲ ರೆಡಿ ಮಾಡಿದ್ವಿ. ನೋಡಿ, ನಮ್ಮ ಅತ್ತೆ ಎಲ್ಲರಿಗೂ ಇಲ್ಲಿ ಊಟ, ಹುಡುಗಿಯರಿಗೆಲ್ಲ ಊಟ ಇಟ್ಕೊಡ್ತಾ ಇತ್ತು. ನೋಡಿ, ಶ್ರೀರಾಮನವಮಿ ಸ್ಪೆಷಲ್ ಏನೇನು ಮಾಡಿದ್ವಿ ಅಂತ ತೋರಿಸ್ತೀವಿ. ನೋಡಿ, ಅನ್ನ ಸಾಂಬಾರು, ಸೊಂಡಿಗೆ, ಹೆಸರುಬೇಳೆ, ಬಜ್ಜಿ ಮತ್ತು ಪಾನಕ ಮತ್ತು ಮಜ್ಜಿಗೆ. ನೋಡಿ, ಎಲ್ಲ ಹಬ್ಬಕ್ಕೂ ಸ್ಪೆಷಲ್ ಮಾಡ್ತೀವಿ ನಾವು. ಅಂದರೆ ಈ ಹಬ್ಬಕ್ಕೆ ಅಂತಲ್ಲ, ಎಲ್ಲ ಹಬ್ಬನೂ ಮಾಡ್ತೀವಿ ನಾವು ಪಿ ಜಿಯಲ್ಲಿ. ಎಲ್ಲ ಪಿ ಜಿಗಳಲ್ಲೂ ಈ ಥರ ಎಲ್ಲ ಹಬ್ಬಕ್ಕೂ ಸ್ವೀಟ್ ಮಾಡಲ್ಲ, ಬಟ್ ನಾವು ಎಲ್ಲ ಹಬ್ಬಕ್ಕೂ ಈ ಥರ ಸ್ವೀಟ್ ಮಾಡ್ತಾನೆ ಇರ್ತೀವಿ. ಬಟ್ ದಸರಾ ಹಬ್ಬ, ಉಗಾದಿ ಹಬ್ಬ ಮಾತ್ರ ನಾವು ಊರಿಗೆ ಹೋಗಿ ಮಾಡೋದು. ಇನ್ನು ಎಲ್ಲ ಹಬ್ಬನೂ ಪಿ ಜಿಯಲ್ಲೇ ಮಾಡ್ತೀವಿ. ಅಂದರೆ ನಮಗೆ ಸಮಾಧಾನ ಆಗಲ್ಲ. ಅಂದರೆ ಇವಾಗ ಹಬ್ಬ ಅಂದಮೇಲೆ ಏನಾದರೂ ಮನೇಲಿ ಸ್ವೀಟ್ ಮಾಡಲೇಬೇಕು ಅಂದರೆ ಮಾಡಲೇಬೇಕಲ್ವ. ಅಂದರೆ ನಾವೇ ಮಾಡ್ಕೊಂಡು ತಿಂದರೆ ನಮಗೆ ಸಮಾಧಾನ ಆಗಲ್ಲ ಹುಡುಗರ್ನೆಲ್ಲ ಬಿಟ್ಟು. ಸೊ ಅದಕ್ಕೋಸ್ಕರ ಎಲ್ರಿಗೂ ಇದೇ ಥರನೇ ಮಾಡೋದು ನಾವು ಎಲ್ಲ ಹಬ್ಬಕ್ಕೂ. ನೋಡಿ, ಮತ್ತು ಇದೇ ಥರ ಅಂದರೆ ಇವೇ ಐಟಮ್ಸ್ ಅಲ್ಲ, ಏನಾದರೂ ಒಂದು ಸ್ವೀಟ್ ಮಾಡ್ತಾ ಇರ್ತೀವಿ ಹಬ್ಬಕ್ಕೆ. ಎಲ್ಲ ಹಾಕ್ಬಿಟ್ಟು ಮತ್ತು ಆ ಕಡೆ ಹುಡುಗರಿಗೂ ಎಲ್ಲ ತೆಗ್ದಿಟ್ಟೆ. ನೋಡಿ, ಅವರಿಗೆಲ್ಲ ತುಂಬಿಕೊಟ್ಬಿಟ್ಟು ನಾನು ಊಟ ಮಾಡೋಣ ಅಂತ ನಾನು ಊಟ ಮಾಡ್ತಾಯಿದ್ದೆ. ನೋಡಿ, ನಾನು ಊಟ ಮಾಡಿಬಿಟ್ಟು ಮತ್ತೆ ನನ್ನ ಮಗಂಗೂ ಸರಿ ತಿನ್ನಿಸ್ಬಿಟ್ಟು ಮತ್ತೆ ಈ ಕಡೆ ಪಿ ಜಿ ಹತ್ರ ಕರ್ಕೊಬಂದು ಅವನನ್ನು ಮಲಗಿಸ್ದೆ. ಮಲಗಿಸ್ಬಿಟ್ಟು ಅಂದರೆ ನನಗೆ ನೈಟ್ ಹೊತ್ತು ಯಾಕೋ ಸಖತ್ ಹೊಟ್ಟೆ ಹಸಿತಿತ್ತು ಒಂದು ಮೂರು ನಾಲ್ಕು ದಿವಸದಿಂದ. ಅಂದರೆ ಒಂದು ಗಂಟೆ ಹನ್ನೆರಡು ಗಂಟೆ ಆ ಟೈಮಿಗೆ ಹೊಟ್ಟೆ ಹಸಿಯುತ್ತೆ. ಸೊ ಅದಕ್ಕೋಸ್ಕರ ಹಾಲು ಕುಡ್ದು ಮಲ್ಗೋಣ ಅಂತ ಹಾಲು ಅದಕ್ಕೆ ಹಾಲು ಬಿಸಿ ಮಾಡ್ಕೊಬಂದಿದ್ದೆ. ನೋಡಿ, ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.